Honnavar Haldipur ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ನಿರಂತರವಾಗಿ ಅಪಘಾತ ನಡೆಯುತ್ತಿದ್ದು, ಅಮಾಯಕರ ಪ್ರಾಣ ಹಾನಿಯಾಗುತ್ತಿದೆ. ರಸ್ತೆ ಗುತ್ತಿಗೆ ಪಡೆದ ಕಂಪನಿಗೆ ಎಷ್ಟು ಬಾರಿ ಮನವಿ ಮಾಡಿದ್ರೂ ಕ್ರಮ ತೆಗೆದುಕೊಳ್ಳುತ್ತಿಲ್ಲ ಎಂದು ಹಳದಿಪುರ ಗ್ರಾಮ ಪಂಚಾಯತ್ ಅಧ್ಯಕ್ಷ ಅಜಿತ್ ನಾಯ್ಕ್ ನೇತೃತ್ವದಲ್ಲಿ ಪ್ರತಿಭಟನೆಯನ್ನ ನಡೆಸಲಾಯಿತು.
ಧಿಕ್ಕಾರ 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 ಧಿಕ್ಕಾರ.
ರಾಷ್ಟ್ರೀಯ ಹೆದ್ದಾರಿಯಲ್ಲಿ ರಸ್ತೆ ಅಗಲೀಕರಣ ನಡೆಯುತ್ತಿದ್ದು, ಹೆದ್ದಾರಿಯ ಅಗಲೀಕರಣ, ಡಿವೈಡರ್ ನಿರ್ಮಾಣ, ಸಮರ್ಪಕವಾದ ಸೇವಾ ರಸ್ತೆಯ ಕೊರತೆಗಳು ಇದ್ದು, ಇವುಗಳಿಂದ ಸಾರ್ವಜನಿಕರಿಗೆ, ವಾಹನ ಸವಾರರಿಗೆ, ಪಾದಚಾರಿಗಳಿಗೆ ಮತ್ತು ಜಾನುವಾರುಗಳಿಗೆ ತೊಂದರೆಯಾಗಿ ಪರಿಣಮಿಸಿರುತ್ತದೆ. ಈ ಎಲ್ಲ ಕೆಳಕಂಡ ಸಮಸ್ಯೆಗಳನ್ನು ಬಗೆಹರಿಸಿಕೊಡಬೇಕು ಎಂದು ಪ್ರತಿಭಟನಾಕಾರರು ಆಗ್ರಹಿಸಿದರು. ಪ್ರತಿಭಟನೆಗೆ ಸೇರಿದ ಸಾರ್ವಜನಿಕರು ರಸ್ತೆ ಗುತ್ತಿಗೆ ಪಡೆದ ಐಆರ್ಬಿ ಕಂಪನಿಯ ವಿರುದ್ಧ ಪ್ರತಿಭಟನೆಯನ್ನ ಕೂಗಿದರು. ಪ್ರತಿಭಟನೆ ನಿರತ ಸ್ಥಳಕ್ಕೆ ತಹಶೀಲ್ದಾರ್ ನಾಗರಾಜ್ ನಾಯ್ಕಡ ಮತ್ತು ಐಆರ್ಬಿ ಅಧಿಕಾರಿ ಭೇಟಿ ನೀಡಿದ್ದು, ಬಡಗಣಿ ಬ್ರಿಡ್ಜ್ನಿಂದ ಬೀದಿ ದೀಪಗಳನ್ನು ಅಳವಡಿಸುವ ಕೆಲಸವನ್ನ ಸೋಮವಾರದಿಂದಲೇ ಪ್ರಾರಂಭಿಸುವುದಾಗಿಯೂ ಸರ್ವಿಸ್ ರಸ್ತೆ ನಿರ್ಮಿಸಿಕೊಡುವುದಾಗಿಯೂ ಭರವಸೆಯನ್ನ ನೀಡಿದರು.
ಬಹಳ ದಿನದ ಬೇಡಿಕೆ. ಅಕ್ಟೋಬರ್ ಇಪ್ಪತ್ತೇಳಕ್ಕೆ ಮೀಟಿಂಗ್ ಮಾಡಿ ಆ ದಿನ ಅಧ್ಯಕ್ಷರಿಗೆ ಹೇಳಿ ಅವ್ರ ಸಮ್ಮುಖದಲ್ಲಿ ಅವ್ರು ಮಾಡ್ತಾರೆ ಅಂತ ಒಪ್ಕೊಂಡಿದ್ರು. ಇವರು ಇವ್ರ ಜೊತೆಗೆ ಮತ್ತೆ ಇಂಜಿನಿಯರ್ಸ್ ಅವ್ರ ಸ್ಟಾಫ್ ಎಲ್ಲ ಬಂದಿದ್ರು. ಅದು ಅನಿವಾರ್ಯ ಕಾರಣದಿಂದ ಅವ್ರಿಗೆ ಏನೋ ಈಗ ಬೇರೆ ಬೇರೆ ಕಾಮಗಾರಿ ತೊಡಕಾಗಿರೋದ್ರಿಂದ ಲೇಟ್ ಆಗಿದೆ. ಈಗ ಅವರು ಹೇಳಿದ ಅವರ ಮೇಲಧಿಕಾರಿಗಳಿಂದ ನಿನ್ನೆನೆ ಮಾತಾಡಿದ್ದಾರೆ. ಮಾತಾಡಿದ ಭರವಸೆ ಮೇರೆಗೆ ಸೋಮವಾರ ದಿನ ದಾರಿದೀಪ ಸ್ಟ್ರೀಟ್ ಲೈಟ್ ಅನ್ನ ಪ್ರಾರಂಭ ಮಾಡಿ ಮುಗಿಯುವವರೆಗೆ ಮುಗಿಸ್ಕೊಡ್ತೇವೆ ಅಂತ ಹೇಳಿದ್ದಾರೆ. ಈಗ ಮಾನ್ಯ ಅಧ್ಯಕ್ಷರು ಏನು ಹೇಳಿದ್ದಾರೆ, ಅಲ್ಲಿವರೆಗೆ ಎರಡು ಕಡೆನೂ ಹಾಕೊಡ್ತಾರೆ ಅಂತ ಹೇಳಿದ್ದಾರೆ.
ಬಡಗಣಿ ಬ್ರಿಡ್ಜ್ ಇಂದ
ಆ ಕಾಮಗಾರಿ ಸೋಮವಾರ ದಿನ ಬೆಳಗ್ಗೆ ಪ್ರಾರಂಭ ಆಗ್ತದೆ. ಇನ್ನು ಡ್ರೈನೇಜ್ ವರ್ಕ್ ಏನ್ ನಡೀತದೆ ಅದು ಈಗಾಗಲೇ ನಡೀತಾ ಇದೆ. ಅದು ಪೂರ್ತಿ ಮುಗಿಯುವವರೆಗೆ ಸ್ಟಾಪ್ ಮಾಡೋದಿಲ್ಲ ಅಂತ ಭರವಸೆ ಕೊಟ್ಟಿದ್ದಾರೆ.
ಈ ಹಿಂದೆ ಮಂಜೂರಾದಂತೆ ನಲವತ್ತೈದು ಮೀಟರ್ ವಿಸ್ತೀರ್ಣದಲ್ಲಿ ಕಾಮಗಾರಿಗಳನ್ನು ಮುಂದುವರೆಸಲು ಒಪ್ಪಿಗೆ ಸೂಚಿಸಿದ ಐಆರ್ಬಿ ಅಧಿಕಾರಿಗಳು ಫ್ಲೈಓವರ್ಗಳನ್ನು ನಿರ್ಮಿಸುವುದು ನಮ್ಮ ವ್ಯಾಪ್ತಿಯಲ್ಲಿಲ್ಲ ಎಂದರು. ಸಾಲಿಕೇರಿ ದೇವಸ್ಥಾನದ ಎದುರು, ಹಳದಿಪುರ ಮಹಾಸತಿ ಅಂಗಡಿಯ ಪಕ್ಕ ಮತ್ತು ಮೀನು ಮಾರುಕಟ್ಟೆ ಎದುರು ಬಸ್ ತಂಗುದಾಣ ನಿರ್ಮಿಸಲು ಒಪ್ಪಿಗೆಯನ್ನ ನೀಡಿದರು.
और एक्स्ट्रा के लिए हमने भी एन एच को लेटर लिखा है। कब कब लिखा है सर? कब लिखा है? हाँ, वो एन एच को लेटर लिखा है सर।
ಅವ್ರು ಯಾವಾಗ लिखा है ಅನ್ಕೊಂಡು ಹೇಳಿ ಸರ್. ಅವ್ರು ಬರೀ ನಮ್ಗೆ ಹೇಳಿ ಕೇಳ್ತಿದ್ದಾರೆ ಸರ್.
लेटर
एन एच को लिख लेगा, आप आप लिख लेगा, हम लोग को मालूम नहीं।
ಅಪ್ರೂವ್ ಮಾಡಿದ್ದು
हम लोग को क्या है, अपना क्या प्रॉब्लम है वो सॉल्व करने का उतना ही।
ಅಲ್ಲಲ್ಲ, ನೋಡ್ರಿ, authority government, central government authority, national, ನಾವೊಂದು ಕಾಂಟ್ರಾಕ್ಟರ್ ಹೌದಾ?
आप जो बोल रहे हैं मैं सुन रहा हूँ, मेरा भी सुनिए ना।
ಅವ್ರ ಅಥಾರಿಟಿ ಏನ್ ಹೇಳ್ತದ ಅದು ಮಾಡ್ತೀವಿ.
ಆಯ್ತು, ಈಗ ನೀವು ಏನೇನ್ ಮಾಡ್ಕೊಡ್ತೀರಾ ಸರ್?
ನಿಮಗೇನಾರ ಈಗ ಸರ್ವಿಸ್ ರೋಡ್ ಅಂತೀರಿ, ಸರ್ವಿಸ್ ರೋಡ್ ಮಾಡ್ಲಿಕ್ಕೆ ಲ್ಯಾಂಡ್ ಅಕ್ವಿಷನ್ ಅದೆಲ್ಲ ಅಥಾರಿಟಿ ಮಾಡಬೇಕು.
ಸರ್
ಇದ್ದಿದ್ದು ನಾವು ತೆಗೆದಿದ್ದಲ್ಲ, ಸ್ಟೇಟ್ ಗೌರ್ಮೆಂಟ್
ಅಲ್ಲ, ನೀವು ಏನೇನ್
ಒಂದೂವರೆ ವರ್ಷ ರಸ್ತೆ ಲೈಟ್ ಆಗ್ಲಿಲ್ಲ, ರಸ್ತೆ ಲೈಟ್ ಆಗ್ಲಿಕ್ಕೆ ಎಂತ ಆಗಿತ್ತು?
ಇದೇ ವೇಳೆ ಸಾರ್ವಜನಿಕರಿಗೆ ಅನುಕೂಲವಾಗುವ ದೃಷ್ಟಿಯಿಂದ ಪ್ರತಿಭಟನೆ ಕೈಗೊಂಡಿದ್ದರೂ ಕೂಡ ಹೆಚ್ಚಿನ ಗ್ರಾಮ ಪಂಚಾಯತ್ ಸದಸ್ಯರು ಪ್ರತಿಭಟನೆಗೆ ಬೆಂಬಲ ಸೂಚಿಸಿಲ್ಲ ಮತ್ತು ಪ್ರತಿಭಟನೆಗೂ ಬಂದಿಲ್ಲ ಎಂದು ಸ್ಥಳೀಯರು ಅಸಮಾಧಾನವನ್ನ ಹೊರಹಾಕಿದರು. ನಂತರದಲ್ಲಿ ಹಳದಿಪುರ ಗ್ರಾಮ ಪಂಚಾಯತ್ ಅಧ್ಯಕ್ಷ ಅಜಿತ್ ನಾಯ್ಕ್ ಮಾತನಾಡಿ, ನಮ್ಮ ಮನವಿಗೆ ತಹಶೀಲ್ದಾರ್ ಸೋಮವಾರದಿಂದ ದಾರಿದೀಪದ ಕೆಲಸ ಪ್ರಾರಂಭ ಮಾಡುವುದಾಗಿ ಭರವಸೆ ನೀಡಿದ್ದಾರೆ. ಇನ್ನುಳಿದ ಕೆಲಸವನ್ನ ಕೂಡ ಮಾಡುವುದಾಗಿ ಒಪ್ಪಿಗೆಯನ್ನ ನೀಡಿದ್ದಾರೆ. ಅವರ ಮಾತಿಗೆ ಒಪ್ಪಿ ಪ್ರತಿಭಟನೆಯನ್ನ ವಾಪಸ್ ತೆಗೆದುಕೊಳ್ಳುತ್ತಿದ್ದೇವೆ ಎಂದು ಹೇಳಿದರು.
ನಾವು ಕಳೆದ ಎರಡು ತಿಂಗಳ ಹಿಂದೆ ನಾವು I R ಬಿಗೆ ಮನವಿ ಕೊಟ್ಟಿದ್ರು, ನಮ್ಮದು ವಿವಿಧ ಬೇಡಿಕೆಗಳನ್ನು ಈಡೇರಿಸಿ ಅಂತ. ಅವರು ಅದಕ್ಕೆ ಸಹಕಾರ ನೀಡಿರಲಿಲ್ಲ. ಅದಕ್ಕೆ ನಾವು ಇವತ್ತೆಲ್ಲ ನಾವು ಪಂಚಾಯತ್ ಸಮ ಮಟ್ಟದಲ್ಲಿ ಎಲ್ಲರನ್ನು ಸೇರಿಸಿ ನಾವು ಇವತ್ತು ಧರಣಿ ಮಾಡಿದ್ವಿ. ಅದಕ್ಕೆ I R B ಅಧಿಕಾರಿಗಳು ಸ್ಪಂದನೆ ನೀಡಿದ್ದಾರೆ ಹಾಗೂ ತಹಶೀಲ್ದಾರ್ ಸಹ ಜವಾಬ್ದಾರಿ ತಗೊಂಡಿದ್ದಾರೆ. ನಮ್ಮದು ಮೊದಲಿಂದ ದೊಡ್ಡ ಬೇಡಿಕೆ ಅಂದ್ರೆ ದಾರಿ ದೀಪದ್ದಾಗಿತ್ತು. ದಾರಿ ದೀಪದ ಬೇಡಿಕೆಯನ್ನು ಸೋಮವಾರದಿಂದ ಕೆಲಸ ಸ್ಟಾರ್ಟ್ ಮಾಡ್ತೇನೆ ಅಂತ ಹೇಳಿದ್ದಾರೆ. ಅವರಿಗೆ ನಾವು ಮೊದಲಾಗಿ ಧನ್ಯವಾದವನ್ನು ಹೇಳ್ತೇನೆ. ಹಾಗೆ ಮತ್ತೆ ಡ್ರೈನೇಜ್ ಸಮಸ್ಯೆ ಮತ್ತೆ ವಿದ್ಯಾರ್ಥಿಗಳ ಫುಟ್ ಬ್ರಿಡ್ಜ್ ಸಮಸ್ಯೆಗಳನ್ನು ಸಹ ಬಗೆಹರಿಸಿಕೊಡ್ತೇನೆ ಅಂತ ಮಾತು ಕೊಟ್ಟಿದ್ದಾರೆ. ಅದನ್ನು ಅವರು ಬಗೆಹರಿಸುವವರೆಗೂ ನಾವು ಬಿಡುವುದಿಲ್ಲ. ಯಾಕಂದ್ರೆ ನಾವು ಇದನ್ನು ಶಾಂತಿಯುತವಾಗಿ ನಾವು ಧರಣಿ ಮಾಡಿದ್ದೇವೆ. ಮುಂದಿನ ದಿನಗಳಲ್ಲಿ ಅವರಿಗೆ ನಮ್ಮ ಬೇಡಿಕೆಯನ್ನು ಈಡೇರಿಸಿದ್ರೆ ನಾವು ಉಗ್ರ ಹೋರಾಟವನ್ನು ಮಾಡ್ಲಿಕ್ಕೆ ರೆಡಿ ಇದ್ದೇವೆ. ಅಷ್ಟು ಜನ ಪಂಚಾಯತ್ ಮೆಂಬರ್ ಸಹ ಅದಕ್ಕೆ ಸಿದ್ಧರಿದ್ದೇವೆ.
ಕಾರವಾರದಲ್ಲಿಯ ಆಧ್ಯಾತ್ಮಿಕ ಧಾರ್ಮಿಕ ಪೂಜಾ ಸಾಮಗ್ರಿಗಳ ಹಾಗೂ ಸಾಂಪ್ರದಾಯಿಕ ಶೈಲಿಯಲ್ಲಿ ಮನೆಯಲ್ಲಿ ತಯಾರಿಸಲ್ಪಟ್ಟ ಶುದ್ಧ ಹಾಗೂ ರುಚಿಕರ ತಿಂಡಿ ತಿನಿಸುಗಳ ಏಕೈಕ ಮಳಿಗೆ. ನಮ್ಮಲ್ಲಿ ಎಲ್ಲಾ ರೀತಿಯ ಪೂಜಾ, ಹೋಮ, ಹವನ, ಮದುವೆ, ಮುಂಜಿ, ಗೃಹ ಪ್ರವೇಶ ಸೇರಿದಂತೆ ಪ್ರತಿಯೊಂದು ಶುಭ ಕಾರ್ಯಕ್ಕೆ ಬೇಕಾದ ಸಾಮಗ್ರಿಗಳು ಲಭ್ಯ. ಬಾಳೆ ಎಲೆ, ಬಾಳೆಗಿಡ, ಬಾಳೆಗೊನೆ, ಮಾವಿನ ತೋರಣ, ಐದು ಜಾತಿಯ ಜೋಡು ಹಣ್ಣು, ಬೇಲಪತ್ರ, ತುಳಸಿ, ಕರ್ಕಿ, ಬಲಿಸೊಪ್ಪು, ಬಾಸಿಂಗ, ಮದುವೆ ಡಿಸೈನ್ ಕಾಯಿ, ಹೂವಿನ ಹಾರ, ಆವಳ ಮಾಲೆ, ಪೂಜಾ ಬಟ್ಟೆ, ಪೂಜಾ ಪಾತ್ರೆ, ಬುಟ್ಟಿ, ಮಡಿಕೆ, ಮಾತೆಗುಳಿ, ಒನಕೆ, ಬೀಸುವ ಕಲ್ಲು, ಹೋಮದ ಕುಂಡ, ಸೆಗಣಿ ಬೆರಣಿ, ಹೋಮದ ಕಟ್ಟಿಗೆ, ನವಗ್ರಹ ಕಟ್ಟಿಗೆ, ಶಂಖ, ರುದ್ರಾಕ್ಷಿ ಸೇರಿದಂತೆ ಪೂಜಾ ಹವನ ಸಾಮಗ್ರಿಗಳು ಲಭ್ಯ. ಇನ್ನು ಆಕಳ ಹಾಲು, ಶುದ್ಧ ತುಪ್ಪ, ಮೋದಕ, ಬೇಸನ್ ಲಾಡು, ಬೂಂದಿ ಲಾಡು, ಹೋಳಿಗೆ, ಕರುಂಜಿ, ಚಕ್ಕುಲಿ, ಅಪ್ಪೆಮಿಡಿ ಉಪ್ಪಿನಕಾಯಿ, ಜೇನುತುಪ್ಪ, ತೆಳು ಬೆಲ್ಲ, ವಿವಿಧ ತರಹದ ಹಪ್ಪಳ, chutney powder, home made masala powder, ಶುದ್ಧ ಹಳದಿ ಮತ್ತು ಮೆಣಸಿನ ಹುಡಿ, ಸಿರಿಧಾನ್ಯ ಇವೆಲ್ಲವೂ ನಿಮ್ಮ ನರಸಿಂಹ ಮಾರ್ಕೆಟ್ನಲ್ಲಿ ಮಾತ್ರ. ಶುದ್ಧ ಹಾಗೂ ತಾಜಾ ಶೇಂಗಾ ಎಣ್ಣೆಯಲ್ಲಿ ಹಾಗೂ ಊರ ಆಕಳ ತುಪ್ಪದಲ್ಲಿ ಮಾಡಿದ ಶೇವು, ತಿಂಡಿ, ವಿವಿಧ ಬಗೆಯ ಲಾಡು ಹಾಗೂ ಹೋಳಿಗೆಗಳನ್ನ ಪ್ರತಿನಿತ್ಯ ಕೂಡಲೇ ಮಾಡಿಕೊಡಲಾಗುವುದು. ಎಂಬತ್ತೇಳು ವರ್ಷಗಳ ಗ್ರಾಹಕರ ವಿಶ್ವಾಸ ಹೊಂದಿರುವ ನಿಮ್ಮ ನರಸಿಂಹ ಮಾರ್ಕೆಟ್ ಇಡೀ ಭಾರತದಾದ್ಯಂತ ಮನೆ ಮನೆಗೆ ನಿಮ್ಮ ಬೇಡಿಕೆಯ ವಸ್ತುಗಳನ್ನ ಪೂರೈಕೆ ಮಾಡುತ್ತದೆ. ನಿಮ್ಮ ಅಗತ್ಯ ವಸ್ತುಗಳಿಗಾಗಿ ಇಂದೇ ಭೇಟಿ ಕೊಡಿ ನರಸಿಂಹ ಮಾರ್ಕೆಟ್, ಕೆನರಾ ಬ್ಯಾಂಕ್ ಕೆಳಗಡೆ, ರಾಯ್ಕರ್ ಮೇನರ್, ಕೈಕಿಣಿ ರೋಡ್, ಕಾರವಾರ.